ರಾಜ್ಯದಲ್ಲಿ ನಡೆದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪ ಚುನಾವಣೆಯಲ್ಲಿ ಸಂಡೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಂ ಹಾಗೂ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಮತ್ತು ಸಿಗ್ಗಾವಿಯಲ್ಲಿ ಯಾಸೀನ್ ಅಹಮದ್ ಖಾನ್ ಪಠಾಣ್ ಗೆಲುವನ್ನು ಸಾಧಿಸಿದ್ದು, ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸಿದೆ.
ಕೆಲವೊಂದು ಸ ಕೆಲವೊಂದು ಸಾರ್ವಜನಿಕರು ಸರಿಯಾದ ರೀತಿಯಲ್ಲಿ ಆಹಾರ ಇದು ಅದು ಮತ್ತೆ ಇದು ಪೆನ್ಷನ್ ಅದು ಇದು ಆಗ್ತಿಲ್ಲ ಅಂತಿದ್ದಾರೆ. ನಿಮ್ಮ ಸರ್ಕಾರಕ್ಕೆ ನಿಮ್ಮ ಇದು.
ಬಿಜೆಪಿ ಜೆಡಿಎಸ್ ಮೈತ್ರಿ ಸರ್ಕಾರಕ್ಕೆ ಸೋಲು ಅನುಭವಿಸಿದ ಸಂದರ್ಭದಲ್ಲಿ ಚೇಳೂರು ಗಡಿ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು, ಅಭಿಮಾನಿಗಳು ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದ ಬಳಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಜೈಕಾರಗಳನ್ನು ಕೂಗಿ ಸಂಭ್ರಮಾಚರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಜಿ ವಿ ಸುರೇಂದ್ರ ಮಾತನಾಡಿ, ಕರ್ನಾಟಕದಲ್ಲಿ ನಡೆದ ಮೂರು ವಿಧಾನಸಭಾ ಚುನಾವಣೆಗಳಲ್ಲಿ ಮೂರಕ್ಕೆ ಮೂರು ಕಾಂಗ್ರೆಸ್ ಗೆಲುವು ಸಾಧಿಸಿವೆ. ಈ ಚುನಾವಣೆ ಫಲಿತಾಂಶಗಳು ಏನೆಂದರೆ ಕಾಂಗ್ರೆಸ್ ಬಡವರ ಪರವಾಗಿರುವ ಸರ್ಕಾರ ಎಂದು ತಿಳಿಸುತ್ತದೆ. ರಾಜ್ಯದ ಜನತೆಗೆ ತುಂಬಾ ಅತ್ಯುತ್ತಮವಾಗಿ ಸ್ಪಂದಿಸುತ್ತಿರುವ ಸರ್ಕಾರವಾಗಿದೆ. ಮುಂಬರುವ ಚುನಾವಣೆಯಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಸಹ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬರುತ್ತದೆ. ಕೆಲವೊಂದು ಸಮೀಕ್ಷೆಗಳಲ್ಲಿ ಎಲ್ಲರಿಗೂ ಒಂದೊಂದು ಸ್ಥಾನ ಬರುತ್ತದೆ ಎಂದು ಸಮೀಕ್ಷೆಗಳು ಹೇಳಿದ್ದವು. ಆದರೆ ಆ ಸಮೀಕ್ಷೆಗಳು ಮೀರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಡಳಿತ ವ್ಯವಸ್ಥೆಯನ್ನ ಮೆಚ್ಚಿ ಜನತೆ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿದ್ದಾರೆ ಎಂದು ರಾಜ್ಯ ಮೂರು ಕ್ಷೇತ್ರದ ಮತದಾನ ಬಂಧುಗಳಿಗೂ ಹಾಗೂ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಹೇಳಲು ಬಯಸುತ್ತೇವೆ ಎಂದರು.
ಚೆನ್ನಾಗೈತೆ. ಈ ಸರ್ಕಾರದಲ್ಲಿ ಎಸ್ ಸಿ ಎಸ್ ಟಿಗಳು, ರೈತರಿಗೆ, ಪಾಪ ಎಲ್ಲ ಬಡ ಜನರು ಕೂಡ ಅನುಕೂಲವಾಗೈತೆ. ಈ ಸಾಕ್ಷಿ ಅಂದರೆ ಮಂಡ್ಯ ಜಿಲ್ಲೆಯಲ್ಲಿ ಈ ಮೂರು ತಾ ಈ ಮೂರು ಕ್ಷೇತ್ರದಲ್ಲಿ ಜ ಚನ್ನಪಟ್ಟಣ, ರಾಮನಗರ ಆ, ಈ ಕ್ಷೇತ್ರದಲ್ಲಿ ಜೇಬೇರೆ ಮಾಡಿದ್ದಾರೆ. ಇದು ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಆರು ಗ್ಯಾರಂಟಿಗಳೈತೆ, ಆ ಗ್ಯಾರಂಟಿಗಳೆಲ್ಲ ಕಡ್ಡಾಯವಾಗಿ ನಡೀತಾ ಇದೆ. ಅದಕ್ಕೋಸ್ಕರ ಇನ್ನು ಬರುವ ಚುನಾವಣೆಯಲ್ಲಿ ಕೂಡ ಎರಡು ಸಾವಿರದಲ್ಲಿ ಇಪ್ಪತ್ತೆಂಟರಲ್ಲಿ ಕೂಡ ನಮ್ಮದೇ ಜೈಕಾರ ಸ- ಕಾಂಗ್ರೆಸ್ ಸರ್ಕಾರ ಅಂತ ಆಡಳಿತ ಮಾಡುತ್ತಂತ ಹೇಳ್ತಾ ಈ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಸ್ವಸ್ಥ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲ ಆ ಮೂರು ಕ್ಷೇತ್ರದ ಮತದಾರ ಬಂಧುಗಳಿಗೆ ನಾವು ಕೃತಜ್ಞತೆ ಹೇಳ್ತೀವಿ.
ಹಾ ಮಾತಾಡ್.
ಇದೇ ತಿಂಗಳು ಹದಿಮೂರನೇ ತಾರೀಕು ನಡೆದಂಥ ಬೈ ಎಲೆಕ್ಷನಲ್ಲಿ ಮೂರು ಎಲೆಕ್ಷನಲ್ಲಿ ಮೂರಕ್ಕೆ ಮೂರು ಕ್ಲೀನ್ ಸೀಟ್ ಕೊಟ್ಟಂಥ ಕಾಂಗ್ರೆಸ್, ಕ್ಲೀನ್ ಸೀಟ್ ಆದಂಥ ಕಾಂಗ್ರೆಸ್ ಪಕ್ಷಕ್ಕೆ ಮತದಾರರು <clears throat> ಮೂರು ಎಲೆಕ್ಷನಲ್ಲೇ ಜಯ ಗಳಿಸ್ಕೊಟ್ಟಿದ್ದಾರೆ. ಇಪ್ಪತ್ತ್ಮೂರು ಇವತ್ತು ಬ ಎಲ್ಲ ನಡೆದ ಫಲಿತಾಂಶದಲ್ಲಿ ಮೂರಕ್ಕೆ ಮೂರು ಅತಿ ಹೆಚ್ಚು ಮತಗಳಿಂದ ಲೀಡಿಂದ ಬ ಗಳಿಸ್ಕೊಟ್ಟಿದ್ದಾರೆ. ಇದಕ್ಕೆ ಕಾರಣಭೂತರಾದ ಎಲ್ಲ ಕಾರ್ಯಕರ್ತರು, ಮತದಾರರು, ಹಾಗೆ ಇದಕ್ಕೆಲ್ಲ ಲೀಡರ್ಶಿಪ್ ಅಂತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ಇವರು ದೃಢ ಸಂಕಲ್ಪದಿಂದ ಜನರಿಗೆ ಕೊಟ್ಟ ಆಶ್ವಾಸನೆಗಳು ಸಕಾಲಕ್ಕೆ ತಲುಪಿಸಿ, ಒಂದಿನ ಹಂಗೋ ಹಿಂಗೋ ಆಗ್ಬೋದು, ಸಕಾಲಕ್ಕೆ ತಲುಪಿಸಿ ಆ ಗ್ಯಾರಂಟಿಗಳ ಒಂದು ಬ ಅನುಷ್ಠಾನದಿಂದನೇ ಇವತ್ತು ನಾವು ಜಯಗಳಿಸೋದು ಸಾಧ್ಯ ಅಂತ ನಾವು ಭಾವಿಸ್ಬೋದು. ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಅವ್ರಿಗೆ ಇನ್ನೊಂದು ಮ- ನಡೆಸುವ ಇನ್ನೂ ಮೂರು ವರ್ಷ ನ- ನಡೆಸುವ ಸರ್ಕಾರಕ್ಕೆ ತುಂಬ ಒಂದು ಮೆಟ್ಲು ಸಿಕ್ಕಿದಂಗೆ. ಯಾಕಂದರೆ ಈ ಊಹಾಪೋಹಗಳೆಲ್ಲ ಅದು ಇದು ನಡೀತಾ ಇತ್ತು, ಇದಕ್ಕೆಲ್ಲ ತೆರೆ ಬಿದ್ದಿದೆ. ಇವಾಗ ತೆರೆ ಬಿದ್ದು ಇವಾಗ ಅವರ ಆಡಳಿತಕ್ಕೆ ಒಂದು ಮಾರ್ಗದರ್ಶನ ಕೊಟ್ಟಂಗಾಗಿದೆ. ಜನರು ಜನರ ಆಶೀರ್ವಾದದಿಂದ ಸರ್ಕಾರ ಒಳ್ಳೆ ಸರ್ಕಾರ, ಒಳ್ಳೆ ಆಡಳಿತ ನಡೆಸಲಿ. ಸ್ವಲ್ಪ ಅದು ಇದು ಸ್ವಲ್ಪ ಮಟ್ಟಿಗೆ ತೊಂದರೆಗಳು ಇರೋದೆಲ್ಲ ಅವರು ನಿಭಾಯಿಸಬೇಕು. ಮುಖ್ಯಮಂತ್ರಿಗಳವರು ನಿಭಾಯಿಸಿ ಒಳ್ಳೆ ಸರ್ಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಭೂತಪೂರ್ವ ಗೆಲುವು ಕೊಡಬೇಕು ಅಂತ ಆ, ಅವರು ಕಾರ್ಯ ಕಾರ್ಯಕ್ರಮ ಚ ಸರಿಯಾಗಿರಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೀವಿ. ಹಾಗೆ ವಯನಾಡಲ್ಲಿ ಅತಿ ಹೆಚ್ಚು ಲೀಡ್ನಿಂದ ಪ್ರಿಯಾಂಕಾ ಗಾಂಧಿಯವರು ಮೊದಲ ಬಾರಿಗೆ ಎಂ ಪಿ ಆಗ್ತಾ ಇದ್ದಾರೆ. ಪ್ರಿಯಾಂಕಾ ಗಾಂಧಿಯವರು ಮೊದಲ ಬಾರಿಗೆ ಪ್ರಿಯಾ ಪ್ರಿಯಾಂಕಾ ಗಾಂಧಿಯವರು ಕ ಅದು ಅವರು ಕಷ್ಟಪಟ್ಟು ಇಷ್ಟು ದಿನ ಅವರು ರ್ಯಾಲಿಗಳು ಮಾಡಿ, ಅದು ಮಾಡಿ, ಭಾಷಣಗಳಿಗೆ ಹೋಗಿ ಎಲ್ಲ ಎಲೆಕ್ಷನ್ ಫೇಸ್ ಮಾಡಿದರು. ಮೊದಲ ಬಾರಿಗೆ ಅವು ಅವರು ಪಾ ಪ- ಇದು ಪಾರ್ಲಿಮೆಂಟ್ ಪ್ರವೇಶ ಮಾಡ್ತಾ ಇದ್ದಾರೆ. ಇದಕ್ಕೆ ನಮಗೆಲ್ಲರಿಗೂ ನಮ್ಮೆಲ್ಲರಿಗೂ ಒಂದು ಸಂತೋಷ ಸುದ್ದಿ, ಕಾಂಗ್ರೆಸ್ ಕಾರ್ಯಕರ್ತರು ಲೀಡರ್ಗೆಲ್ಲ ಸಂತೋಷ ಸುದ್ದಿ ಅಂತ ಹೇಳುತ್ತಾ, ಆ, ನಿಮ್ಮ ಮುಂದೆ ಚೇಲೂರಿನಲ್ಲಿ ನಾವೆಲ್ಲ ನಿಂತು ಪಟಾಕಿ ಸಿಡಿಸಿ ಆ, ಪಕ್ಷಕ್ಕೆ ಒಂದು ಗೌರವ ತಂದುಕೊಟ್ಟಕ್ಕೆ ನಾವು ಜೈಕಾರ ಕೂಗಿ ಇದನ್ನು ಮಾಡಿ ನಾವೆಲ್ಲ ಸೇರಿ ನಿಮ್ಮ ಮುಂದೆ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಎಲ್ರಿಗೂ ನಮ್ಮ ನಾಲ್ಕು ಮಾತುಗಳ ನಮಸ್ಕಾರ.